ಫ್ರಂಟ್ ಲೈನಲ್ಲಿ ಬರೋದಕ್ಕೆ ಅಗೇನ್ ಅದ್ರ ಹಿಂದೆ ಸಾಕಷ್ಟು ಉದ್ದೇಶಗಳಿದ್ದಾವೆ. ಅದನ್ನು ನಾವು ಡೈಸೆಕ್ಟ್ ಮಾಡ್ತಾ ಹೋದರೆ ಅದರ ಒಳಗಡೆ ಸಾಕಷ್ಟು ಉದ್ದೇಶಗಳಿದ್ದಾವೆ. ಒಂದು, ನಾನು ಆಗಲೇ ಹೇಳ್ದಲ್ಲ, ಈಗ ಇಂಡಸ್ಟ್ರಿ ಕೂಡ ನನ್ನ ಕಾಂಟ್ರಿಬ್ಯೂಷನ್ ಇರಬೇಕು. ಈಗ ನನಗೆ ಇಷ್ಟು ವರ್ಷಗಳು ನನ್ನ ಆಯ್ಕೆ ಸರಿನಾ ತಪ್ಪಾ ಅದು ಬೇರೆ ವಿಚಾರ, ಬಟ್ ಇಲ್ಲಿವರೆಗೂ ಬಂದಿದ್ದೀನಿಲ್ಲ, ಏನೋ ಒಂದು ಕರ್ಕೊಂಡ್ ಬಂದಿದೆಯಲ್ಲ ಸರ್. ಯಾರಿಂದ ಸಿನಿಮಾ ಫ್ಲಾಪ್ ಆಯಿತು ಅಂತ ನಾನು ಇವಾಗ ಅವ್ರನ್ನ ಬ್ಲೇಮ್ ಮಾಡೋದ್ ಬದಲು ಆ ಫ್ಲಾಪ್ ಆಗಿರ್ಬೋದು, ಹಿಟ್ ಆಗಿರ್ಬೋದು, ಅವರೇ ಕರ್ಕೊಂಡ್ ಬಂದಿರೋದು ನನ್ನ ಇಲ್ಲಿವರೆಗೂ. ಈ ಸಾಮರ್ಥ್ಯ ನನಗೆ ಸಿನಿಮಾ ಪ್ರೊಡಕ್ಷನ್ ಮಾಡೋದಾಗ್ಲಿ, ಇಷ್ಟು ಕೂತ್ಕೊಂಡು ಮಾತಾಡೋದಾಗ್ಲಿ, ಒಂದು ಕಥೆ ಆಲೋಚನೆ ಮಾಡಿ ನಾನು ಸಮಾಜಕ್ಕೆ ಕೊಡಬೇಕು, ಚಿತ್ರರಂಗ ಏನಾದರೂ ಮಾಡಬೇಕನ್ನೋ ಒಂದು ಶಕ್ತಿ ಬಂದಿರೋದೇ ಈ ಜರ್ನಿ. ಫ್ರಂಟ್ ಲೈನಲ್ಲಿ ಬಂದಾಗ ನನಗೆ ಬಲ ಜಾಸ್ತಿ ಬರುತ್ತೆ, ಶಕ್ತಿ ಜಾಸ್ತಿ ಬರುತ್ತೆ. Front line in the sense, ನಾನು ಆ್ಯಸ್ ಅನ್ ಆ್ಯಕ್ಟರ್ ನಾನು ಪ್ರೂವ್ ಮಾಡ್ಬಿಟ್ಟಿದ್ದೀನಿ ಸರ್. ನಾನು ಅದೇ ಸಾಕಷ್ಟು ಕಡೆ ಹೇಳಿದ್ದೀನಿ, ನಾನು ಒಂದು ಫ್ಲಾಪ್ ಸಿನಿಮಾದಲ್ಲೂ ಅದೇ ಎಫರ್ಟ್ ಆಗಿ ಆ್ಯಕ್ಟ್ ಮಾಡಿರ್ತೀನಿ, ಹಿಟ್ ಸಿನಿಮಾದಲ್ಲೂ ಅದೇ ಎಫರ್ಟ್ ಆಗಿ ಆ್ಯಕ್ಟ್ ಮಾಡಿರ್ತೀನಿ. ನಾನು ಆ್ಯಕ್ಟ್ ಮಾಡಿದ್ದಕ್ಕೆ ಸಿನಿಮಾ ಹಿಟ್ ಆಗಿಲ್ಲ, ಅಥವಾ ನಾನು ಕೆಟ್ಟದಾಗ ಆ್ಯಕ್ಟ್ ಮಾಡಿದ್ದಕ್ಕೆ ಸಿನಿಮಾ ಫ್ಲಾಪ್ ಆಗಿಲ್ಲ. I have remained as a good actor in all films. But front ಲೈನಲ್ಲಿ ಬರಬೇಕಂತಂದ್ರೆ ಇಡೀ ಸಿನಿಮಾ ಗೆಲ್ಲಬೇಕು. ಇಡೀ ಸಿನಿಮಾ ವ್ಯಾಪಾರ ದೃಷ್ಟಿನಲ್ಲಿ ಗೆದ್ದಿದೆ ಅಂತಂದ್ರೆ ಅದು ಅಷ್ಟು ಜನಕ್ಕೆ ತಲುಪಿದೆ. ಅಷ್ಟು ಜನಕ್ಕೆ ತಲುಪಿದೆ ಅಂದ್ರೆ ಇನ್ ರಿಟರ್ನ್ ನಮ್ಮ ಮೇಲೆ ಅಷ್ಟು ಅಭಿಮಾನ ಇರುತ್ತೆ, ಅದು ಮುಂದಿನ ಸಿನಿಮಾ ಮೇಲೆ ಅಷ್ಟು ಭರವಸೆ ಮೂಡಿಸುತ್ತೆ. ಆ ಭರವಸೆ ಮೂಡಿದಾಗ ಏನಾಗುತ್ತೆ, ಮತ್ತೆ ನಾನು ಇನ್ನೊಂದು ಸಿನಿಮಾ ಆ ಭರವಸೆಯನ್ನ ಕೆಡಿಸ್ಕೊಳ್ದೆ ಮತ್ತೆ ಇನ್ನೊಂದಷ್ಟು ಅದು ದುಪ್ಪಟ್ಟು ಮಾಡೋ ಥರ ಪ್ರಯತ್ನ ಮಾಡ್ಬೇಕಂದ್ರೆ ಮತ್ತೆ ಅದಕ್ಕೆ ಒಂದು ಹೂಡಿಕೆದಾರರು ಬರಬೇಕು, ಅದಕ್ಕೆ ನನ್ನ ಮೇಲೆ ನಂಬಿಕೆ ಬರಬೇಕು ಅವರಿಗೆ, ಓ ಅಜಯ್ಗೆ ಇಷ್ಟು ಹಾಕಿದ್ರೆ ಇಷ್ಟು ಬರುತ್ತೆ ಅಂತ. ಆ ಬರುತ್ತೆ ಅನ್ನೋ ಫ್ಯಾಕ್ಟ್ರು ಅವರಿಗೆ ಬಿಸ್ನೆಸ್ ಅದು. ಬಟ್ ನನಗೆ ಮತ್ತೆ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡೋದಕ್ಕೆ ಒಂದು ದೊಡ್ಡ ಶಕ್ತಿ ಬರುತ್ತೆ, ದೊಡ್ಡದಾಗಿ ಹೇಳ್ತೀನಿ. ಸೊ ಈ ರೀತಿ ಈ ಫ್ಯಾಕ್ಟರ್ಸ್ ಬೆಳೆಯುತ್ತೆ. ಸೊ ನನ್ನ ಒಳಗಡೆ ಒಂದು ಇರ್ತಕ್ಕಂಥ ಒಂದು ಸ್ಪಾರ್ಕ್ ಫೈರ್, ಸಮಾಜಕ್ಕೆ ಏನಾದರೂ ಮಾಡಬೇಕಂದ್ರೆ ಶಕ್ತಿ ಬರಬೇಕು. ಈಗ ಯಾವ್ದನ್ನ ನೀವು ಒಂದು ದೊಡ್ಡ ಪೋಸ್ಟಲ್ಲಿ ಕೂತ್ರೆ ತಾನೇ ನಿಮಗೆ ಒಂದು ಅಥಾರಿಟಿ ಬರಕ್ಕೆ ಸಾಧ್ಯ. ನಾನು ಬರೇ ಒಂದು ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ಕೊಂಡಿರ್ತೀನಪ್ಪ, ನನಗೆ ಊಟ ತಿಂಡಿ ಸಾಕು, ನನ್ನ ಮನೆ ನೋಡ್ಕೊಂಡಿದ್ರೆ ಸಾಕು, ನನ್ನ ಕಡೆ 4 ಸೈಟ್ ಮಾಡ್ಕೊಂಡು ಮನೇಲಿ ಇರ್ತೀನಿ ಅಂತ ಇದ್ದರೆ ನನಗೆ ಪ್ರೊಡಕ್ಷನ್ ಮಾಡೋ ಅವಶ್ಯಕತೆ ಇದ್ದಿಲ್ಲ, ನನಗೆ ಹೋರಾಟ ಮಾಡೋ ಅವಶ್ಯಕತೆ ಇದ್ದಿಲ್ಲ. ನನ್ನ ಉದ್ದೇಶ ನನ್ನ ಸಿನಿಮಾಗಳು ಕೊಡಬೇಕು, ನನ್ನ ಕಡೆಯಿಂದ ಕಾಂಟ್ರಿಬ್ಯೂಷನ್ಸ್ ಆಗ್ತಾ ಇರಬೇಕು, kannada ಸಿನಿಮಾಗಳಿಗೆ ಆಗಬೇಕು. ಈಗ ಒಂದಿಬ್ಬರು ಮೂರು ಜನ ನಾವು ಆಗಲೇ kannada ಸಿನಿಮಾನ ಒಂದು ಭಾರತ ಏನು ಇಂಟರ್ನ್ಯಾಷನಲ್ ಲೆವೆಲ್, ನ್ಯಾಷನಲ್ ಲೆವೆಲ್ ತೊಗೊಂಡು ಹೋಗಿದ್ದಾರೆ. ಯಶ್ ಅವರಾಗಿರ್ಬೋದು, ರಕ್ಷಿತ್ ಶೆಟ್ಟಿ ಅವರಾಗಿರ್ಬೋದು, ರಿಷಬ್ ಅವರಾಗಿರ್ಬೋದು. ನಂದು ಒಂದು ಕಾಂಟ್ರಿಬ್ಯೂಷನ್ ಕೊಡಬೇಕನ್ನೋದು ನನಗೊಂದು ಆಸೆ ಇದೆ. ಅಫ್ಕೋರ್ಸ್ ನಾನು ಇನ್ಸ್ಪೈರ್ ಆಗಿದೆ ಅಂತ ಹೇಳಿದ್ರೆ ತಪ್ಪೇನಿಲ್ಲ ಅದ್ರಲ್ಲಿ, ಖಂಡಿತ ನಾನು ಇನ್ಸ್ಪೈರ್ ಆಗಿದ್ದೀನಿ ಅವರೆಲ್ಲರಿಂದ. ನನ್ನ ಆ್ಯಕ್ಚುಲಿ ನಾನು ಬಂದಾದ್ಮೇಲೆ ಬಂದಂಥವ್ರು ಎಷ್ಟೋ ಕೂಡ ಎಷ್ಟೋ ಸಲ ಹೇಳಿರ್ತಾರೆ, ನೀನು ಏನು ಮಾಡ್ತಾ ಇದೀಯ, ನೀನು ಬಾ, ಎಲ್ಲ ಟ್ಯಾಲೆಂಟ್ ಇದೆ, ಪೊಟೆನ್ಷಿಯಲ್ ಇದೆ ಬಾ ಅಂತ ಹೇಳ್ತಾರೆ. So of course I have been inspired. ಹೌದು, ನಾನು ಮಾಡ್ಬೇಕು, ಯಾಕೆ ಮಾಡಬಾರ್ದು ಅನ್ನೋ ನನ್ನಿಂದನೂ ಒಂದು ಸ್ಫೂರ್ತಿ ಬಂದಿದೆ. ಸೊ ಈ ಒಂದು ಕಾರಣಕ್ಕೆ ನಾನು ಫ್ರಂಟ್ ಲೈನಲ್ಲಿ ಬರಬೇಕು ಅನ್ನೋದು ಬಿಟ್ಟರೆ ನಾನು ಕೋಟಿಗಟ್ಟಲೆ ರೆಮ್ಯುನರೇಷನ್ ತೊಗೊಳ್ಳೋ ಹೀರೋ ಆಗಬೇಕು, ಅಲ್ಲಿ ಕೂತ್ಕೊಂಡು ಮೆರಿಬೇಕು ಅನ್ನೋ ಉದ್ದೇಶ ಅಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.